ಹಾಯ್ ಹಲೋ, ನನ್ನ ಹೆಸರು ರಶ್ಮಿ ಗಂಗಟ್ಕರ್. ನಾನು ಬೆಂಗಳೂರಿಂದ ಇಂಜಿನಿಯರ್ ಮಾಡ್ಕೊಂಡಿದ್ದೀನಿ. ಸದ್ಯಕ್ಕೆಲ್ಲೂ ವರ್ಕ್ ಮಾಡ್ತಾ ಇಲ್ಲ. ತುಂಬ ಎಕ್ಸೈಟೆಡ್ ಆಗಿದ್ದೀನಿ, ಯಾಕಂದರೆ I have to prove so much about my life.
Everyone wants to follow me, follow, follow.
I'm a gym freak. ನನ್ನ ಡೇ ಅಲ್ಲಿ ಅರ್ಧ ದಿನ ನನ್ನ ಜಿಮ್ಗೆ ಹೋಗ್ಬೋದು ಅಂತ ಹೇಳ್ಬೋದು. ಕಾಲ ಫುಲ್ಲು ಅಲ್ಲೇ ಕಳಿತೀನಿ. I love bikes actually. ಎಲ್ಲ ಥರ ಬೈಕ್ಸ್ ಓಡಿಸ್ತೀನಿ and super bikes are my first priority. ಕೊನೆ ಮಗಳಾಗಿರೋದಕ್ಕೋಸ್ಕರ ನಾನು ಯಾವ ಕೆಲಸನೂ ಮಾಡ್ಕೊಂಡು ಬಂದಿಲ್ಲ ಆ್ಯಕ್ಚುಲಿ. ಈ ಶೋಗೆ ಬರ್ತಿರೋ ಕಾರಣನೇ ನಾನು ನನ್ನ ಪೊಟೆನ್ಷಿಯಲ್ ತೋರಿಸ್ಬೇಕು ಅಂತ.
'Cause this is my life. Yeah, this is my life.
ಅದಕ್ಕೋಸ್ಕರ I am ready for everything. ಏನೇ ಬರಲಿ, ಏನೇ ಆಗಲಿ, ನಾನು ಮಾಡ್ತೀನಿ. ಯಾವ ಕಷ್ಟ ಬರುತ್ತೋ, ಏನು ಕಷ್ಟ ಬರುತ್ತೋ ನಂಗೆ ಗೊತ್ತಿಲ್ಲ, but I am ready for this. ಆ ಕಾಡಕ್ಕೆ ಇಳಿದು ಬಿಟ್ಟಿದ್ದೀನಿ. ಯಾರು ಬರ್ತಾರೋ ಏನು ಬರ್ತಾರೋ ನನಗೆ ಗೊತ್ತಿಲ್ಲ, but I do my best. I'm gonna win the show.
ಇದು ಹಳ್ಳಿ ಪವರು ನೋಡಮ್ಮೋ.